ನಾನೀಗ ಮಧ್ಯಾಹ್ನ ಮಾಡಿದ್ದು 3 ಗಂಟೆ ಆಗಿತ್ತು.
ಈ ಪ್ಯಾನ್ ಎಷ್ಟು ಚೆನ್ನಾಗಿದೆ ಅಲ್ಲ, ಇದರಲ್ಲಿ ಆಮ್ಲೆಟ್ ಮಾಡ್ಕೊಳ್ಳೋಕ್ಕೆ, ಅದು ಫ್ರೈ ಮಾಡ್ಕೊಳ್ಳೋಕ್ಕೆ. ಎಲ್ಲ ದೇವ್ರ ಪಾತ್ರೆ ಎಲ್ಲ ನನ್ನ ಮಗಳೆಲ್ಲ ಬೆಳಗಿಟ್ಟಿದ್ದಾಳೆ. ಎಷ್ಟೊಂದು ಪ್ರೋಸೆಸ್ ಇರುತ್ತೆ ಗೊತ್ತಾ ಪೂಜೆ ಅಂದರೆ, ಅಪ್ಪ ದೇವ. ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ. ಕಮಲದ ಮೊಗದೋಳೆ, ಕಮಲ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ಮಿಂದೋಳೆ, ಕಮಲನಿ ಕರೆ ಮುಗಿದು ಬಾಮ್ಮ, ಪೂಜೆಯ ಸ್ವೀಕರಿಸು ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ, ಧನಲಕ್ಷ್ಮಿ ಬಾಮ, ಒಂದು ನಮ್ಮನೇಲಿ ಸ್ಥಿರವಾಗಿ ನೆಲೆಸು, ತಾಯಿ ವರ ಮಹಾಲಕ್ಷ್ಮಿಯೇ ಅರಸು. ಸಿದ್ಧಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಜಯಲಕ್ಷ್ಮಿ, ಸರಸ್ವತಿ, ಶ್ರೀಲಕ್ಷ್ಮಿ, ವರಲಕ್ಷ್ಮಿ ಚ ಪ್ರಸನ್ನ ಮಮ ಸರ್ವದ. ಲಕ್ಷ್ಮೀ ಪೂಜೆ ಮಾಡುವಾಗ ವಿಷ್ಣುನ ನೆನೆಸ್ಕೋಬೇಕಂತೆ. ಹಂಗಾದರೆ ವಿಷ್ಣುನ ಮತ್ತು ಕುಬೇರನ ನೆನೆಸ್ಕೋಬೇಕಂತೆ. ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಿ ಧನಧಾನ್ಯ ಸಮೃದ್ಧಿ ಮೇದೇಯಿ ದಾಪಯ ಸ್ವಾಹ. ಆಮೇಲೆ ಕಾಪಾಡು ಶ್ರೀ ಸತ್ಯನಾರಾಯಣ, ಪನ್ನಗ ಶಯನ ಪಾವನ ಚರಣ, ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ. ನನಗಾಗಿ ಏನೊಂದು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನೊಂದು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಎಂದೆಂದು ನೀನಿಲ್ಲಿ ಸ್ಥಿರವಾಗಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ಪನ್ನಗ ಶಯನ ಪಾವನ ಚರಣ, ನಂಬಿಗೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ಶ್ರೀ ಪದ್ಮಕಮಲ ಮುಕುಂದ ಮಹೇಶಿ ಲಕ್ಷ್ಮೀ ತ್ರಿಲೋಕೇಶ್ವರಮ್ಮ ಕ್ಷೀರಬ್ಸುತ ವಿರಂಚ ಜನನಿ ವಿದ್ಯೆ ಸರೋಜಾಸನ ಸರ್ವಾಭಿಷ್ಟ ಫಲಪ್ರದ ಆದಿಲಕ್ಷ್ಮಿ ಸಂತಾನಲಕ್ಷ್ಮಿ ಗಜಲಕ್ಷ್ಮಿ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ವಿಜಯಲಕ್ಷ್ಮಿ ಧೈರ್ಯಲಕ್ಷ್ಮಿ ಮಹಾಲಕ್ಷ್ಮಿ ಎಂಟು ರೂಪಗಳಿಂದ ನಂಬಿದ ಭಕ್ತರನ್ನು ಸಲಹುತ್ತಿರುವ ಮಹಾತಾಯಿ ನಿನಗೆ ಅನಂತ ಅನಂತ ಪ್ರಣಾಮಗಳು. ಸಿದ್ಧಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಜಯಲಕ್ಷ್ಮಿ, ಸರಸ್ವತಿ, ಶ್ರೀಲಕ್ಷ್ಮಿ, ವರಲಕ್ಷ್ಮಿ ಚ ಪ್ರಸನ್ನ ಮಮ ಸರ್ವದಾ. ಕೃಷ್ಣಾರ್ಪಣಮಸ್ತು. ಹಾಯ್ ಹಲೋ, ಏನು ಗೊತ್ತಾ, ಕೂದಲೆಲ್ಲ ಇನ್ನು ಸ್ನಾನ ಮಾಡಿದ್ದೆಲ್ಲ ಒಣಗಿಲ್ಲ, ಅದಕ್ಕೆ ಹಿಂಗೆ ಮಾಡಿದೆ. ಸ್ಯಾರಿ ಕಲರ್ ಚೆನ್ನಾಗಿದೆ ಅಲ್ಲ, ಈರುಳ್ಳಿ ಕಲರ್. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ವರ್ಣ. ಎಲ್ರದ್ದು ಹಬ್ಬ ಆಯಿತಾ? ಹೇಗಿದ್ದೀರಾ ಎಲ್ಲ? ನಾನು ಕೂದಲು ಯಾಕೆ ಬಾಚಿಲ್ಲ ಅಂದರೆ ಇನ್ನು ಕೂದಲು ಒಣಗಿಲ್ಲ. ಕೂದಲು ಫುಲ್ಲು ಏನು ಗೊತ್ತಾ, ಉದ್ದಕ್ಕೆ ಬೆಳ್ಕೊಂಡಿದೆ, ತುಂಬಾ ಉದುರ್ತದೆ. ಅದಕ್ಕೆ ಕಟ್ ಮಾಡಿಸ್ಬೇಕು. ಕಟ್ ಮಾಡಿಸ್ಬಿಟ್ಟು ಕಟ್ ಮಾಡಿಸ್ಬೇಕು. ಏನು ಗೊತ್ತಾ ಗೈಸ್, ಮೊನ್ನೆ ನನ್ನ ಮಗಳು ಅವಳ ಫ್ರೆಂಡ್ ಇಬ್ಬರು ಮಹಾ ಅವತಾರ ನರಸಿಂಹ ಆ ಮೂವಿಗೆ ಬುಕ್ ಮಾಡ್ಕೊಂಡಿದ್ರು ಅವರು, ಟಿಕೆಟ್ ಬುಕ್ ಮಾಡಿದರು. ನನಗೂ ಅನ್ನಿಸ್ತಿತ್ತು ಅನಿಮೇಟೆಡ್ ಅಲ್ಲ ದೇವ್ರದೆಲ್ಲ ನಾನು ನೋಡೋಣ ಅಂತ. ಅಂದರೆ ನಮಗೆಲ್ಲೀಗ ನನಗೆಲ್ಲಾದರೂ ಮೂವಿಗೆ ಅಲ್ಲಿ ಇಲ್ಲಿ ಹೋಗೋಕ್ಕೆ ಜೊತೆಗೆ ಯಾರೂ ಇಲ್ಲ. ನಮ್ಮ ಅಕ್ಕವ್ರಿಗೆ ಕರೆಯೋಣ ಅಂದರೆ ಅವರೆಲ್ಲ ದುಡ್ಡು ದುಡ್ಡು ಅಂತಾರೆ. ಕರ್ಕೊಂಡೋದ್ರೆ ನಾನೇ ಹಾಕ್ಬೇಕು ಅವರಿಗೆಲ್ಲ. ಎಲ್ಲರೂ ಹೋಗೋಕ್ಕೆ ಬರೋಕ್ಕೆ ಜೊತೆಗೆ ಯಾರೂ ಇಲ್ಲ. ಹಂಗೆ ಯೋಚನೆ ಮಾಡ್ತಾಯಿದ್ದೆ, ಹೋಗಲಿ ಬಿಡು ಏನು ನೋಡೋಕ್ಕಾಗಲ್ಲ ಅಂತ. ನಮ್ಮ ಮಕ್ಕಳಿಗೆಲ್ಲ ಅವ್ರ ಫ್ರೆಂಡ್ಸ್ ಜೊತೆ ಅವರು ಹೋಗೋಕೆ ಇಷ್ಟ ಆಗುತ್ತೆ, ಅವರಿಗೆಲ್ಲ ಪೇರೆಂಟ್ಸ್ ಜೊತೆ ಬರೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ಹೋಗಲಿ ಬಿಡು, ಸು ಫ್ರಮ್ ಸೋನೋ ಏನೋ ಇದೆಯಲ್ಲ ಆ ಮೂವಿಗಾರ ಕರ್ಕೊಂಡು ಹೋಗ್ತೀನಿ ಅಂದಿದ್ಲು ನಮ್ಮ ಹುಡುಗಿ. ಸರಿ ಹೋಗಲಿ ಬಿಡು, ಎಲ್ಲ ಎರಡೆರಡು ಫಿಲಮಿಗೆ ಕರ್ಕೊಂಡು ಹೋಗಲ್ಲ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಅವಳು ಅವಳ ಫ್ರೆಂಡು ಅದೇ ಮಹಾವತಾರ ನರಸಿಂಹ ಫಿಲಮ್ಗೆ ಬುಕ್ ಮಾಡ್ಕೊಂಡಿದ್ರಂತೆ ಅನಿಮೇಟೆಡು. ನಾನು ಅಮ್ಮ ನಾನು ಹೋಗ್ತೀನಿ ನನ್ನ ಫ್ರೆಂಡ್ ಜೊತೆ ಮೂವಿಗೆ ಅಂತ ಅಂದ್ಲು. ಹ್ಞೂ ಸರಿ ಹೋಗು, ನಿಂಗೆ ನರಸಿಂಹ ಒಳ್ಳೇದು ಮಾಡಲಿ ಅಂತ ಹೇಳಿದ್ದು ಅಷ್ಟೇ. ನಾನು ಒಂದು ಸೆಕೆಂಡಲ್ಲಿ ಆ ಕಡೆಯಿಂದ ಕಾಲ್ ಬಂತು ಅವಳ ಫ್ರೆಂಡ್ದು, ನನಗೆ ಮೂವಿಗೆ ಬರೋಕ್ಕಾಗಲ್ಲ, ನಿಮ್ಮಮ್ಮನೇ ಕರ್ಕೊಂಡು ಹೋಗು ಅಂತ. ಆವಾಗ ನಾನು ಎಲ್ಲ ಫುಲ್ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೆ. ಎಣ್ಣೆ ಹಚ್ಕೊಂಡು ಹಂಗೆ ಪಟ ಪಟ ಅಂತ ಹೋಗಿ ರೆಡಿಯಾಗಿ ಹೋಗಿದ್ವಿ. ತುಂಬ ಚೆನ್ನಾಗಿದೆ ಮೂವಿ, ಮಕ್ಕಳು ನೋಡುವಂಥ ಮೂವಿ ಅದು. ಎಲ್ಲರೂ ಹೋಗಿ ನೋಡಿ, ಮೂವಿ ಮಾತ್ರ ಸಖತ್ತಾಗಿದೆ. ಆ ಕಡೆಯಿಂದ ಬರ್ತಾ ಫುಲ್ಲು ಮಳೆ ಅಂದರೆ ಮಳೆ, ನಡ್ಕೊಂಡು ಬಂದ್ವಿ. ನಾನು ಏನಕ್ಕೆ ಹೇಳ್ದೆ ಇದು ಅಂದರೆ, ಒಂಥರ ನನ್ನ ಮನಸ್ಸಲ್ಲಿರೋದು ಹೇಗೆ ಅದು ನೆರವೇರ್ಬಿಡುತ್ತಲ್ಲ ಅಂತ ಹೇಳಿದ್ದು. ನನಗೂ ನೋಡಬೇಕು ಅನಿಸ್ತಿತ್ತು ಅನಿಮೇಟೆಡ್ ಮೂವಿ ನರಸಿಂಹದ ಹೆಂಗಿರುತ್ತೆ ಅಂತ ಕಲ್ಪನೆ ಮಾಡ್ಕೊತಿದ್ದೆ. ಅವಳು ಹೇಳಿದ್ದಷ್ಟೇ, ನಾನು ಮೂವಿಗೆ ಹೋಗ್ತಿದ್ದೀನಿ ನರಸಿಂಹ ಮೂವಿ, ನರಸಿಂಹ ಒಳ್ಳೇದು ಮಾಡಲಿ ಅಂದಿದ್ದೆ ಅಂದೆ ಅಷ್ಟೇ. ಆ ನರಸಿಂಹ ನೋಡೋ ಭಾಗ್ಯ ನನಗೆ ಸಿಕ್ಬಿಡ್ತು. ನನ್ನ ಮನಸ್ಥಿತಿ ಆ ದೇವರಿಗೆ ಅರ್ಥ ಆಯಿತು ಅನಿಸುತ್ತೆ. ಕೆಲವೊಂದು ನಾನು ಸುಮಾರು ನನ್ನ ಲೈಫಲ್ಲಿ ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದೆಲ್ಲ ಆಗಿದ್ದಾವೆ. ನಾನು ಹೆಂಗೆ ಅನ್ಕೊತೀನೋ ಹಂಗಾಗತ್ತೆ. ಅದಕ್ಕೆ ಇವಾಗ ಅನ್ಕೊತಾ ಇದ್ದೀನಿ, I am rich, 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 I am rich ಅಂತ. I have 1 crore in my balance, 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 I have 1 crore in my balance. ಇವತ್ತು 888 ಅಂತೆ, 88 ಪೋರ್ಟಲ್ ಅಂತೆ. ಇವತ್ತೇನು ಮ್ಯಾನಿಫೆಸ್ಟ್ ಮಾಡಿದ್ರು ಆಗುತ್ತಂತೆ. ನೀವು ಹೇಳ್ಕೊಳ್ಳಿ. I am happy, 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 I am happy ಅಂತ ಅನ್ಕೋಬೇಕು, ಹ್ಯಾಪಿನೆಸ್ ಬರುತ್ತೆ.
I am healthy, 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 I am healthy. Health ಬರುತ್ತೆ. ಪಾಪ ನಮ್ಮ ಅಪ್ಪನಿಗೆ ಹುಷಾರಿಲ್ಲ. ಡಾಕ್ಟ್ರು ಏನು ಮಾಡೋಕ್ಕಾಗಲ್ಲ, ಅವರು ಇವರಷ್ಟು ದಿವಸ ನೋಡ್ಕೊಳ್ಳಿ ಅಂದಿದ್ದಾರೆ. ಊಟನೂ ಎಲ್ಲ ಏನು ಜಾಸ್ತಿ ಮಾಡ್ತಿಲ್ಲ. ಅಪ್ಪನ ಸ್ಥಿತಿ ನೋಡೋಕ್ಕೆ ನನಗೆ ನಿಜವಾಗ್ಲೂ ಆಗ್ತಿಲ್ಲ. ಒಂದೊಂದು ಸರಿ ನಮ್ಮ ಅಪ್ಪನ ನೆನೆಸ್ಕೊಂಡ್ರೆ ಒಂದು ವೀಡಿಯೋ ಮಾಡೋಕ್ಕೂ ಇಷ್ಟ ಆಗಲ್ಲ, ಏನಕ್ಕೂ ಇಷ್ಟ ಆಗಲ್ಲ. ಮನುಷ್ಯನ ಜೀವನ ಇಷ್ಟೇ ಅಲ್ಲ ಅನಿಸ್ಬಿಡುತ್ತೆ. ನನಗಂತೂ ಇತ್ತೀಚೆಗೆ ಸ್ವಲ್ಪ ವೈರಾಗ್ಯನೇ. ಬೆಳಗ್ಗೆ ಎಲ್ಲ ಎದ್ದು 4 ಗಂಟೆಗೆ ಎದ್ದಿದ್ದೆ, ಎಲ್ಲ ಪೂಜೆ ಆಯಿತು, ಎಲ್ಲ ಆಯಿತು, ಎಲ್ಲ ಮಾಡ್ತೀನಿ. ಇಷ್ಟೇ ನನ್ನ ಲೈಫ್ ಅನಿಸುತ್ತೆ. ನಮ್ಮ ಮನೆಯವ್ರ ಹಬ್ಬ ಹರಿದಿನಗಳಲ್ಲಿ ನಮ್ಮ ಜೊತೆ ಬರೋಲ್ಲ, ಅದೊಂದು ಬೇಜಾರು. ಏನಿದ್ರೆ ಏನು, ಏನು ಪೂಜೆ ಮಾಡಿದ್ರೆ ಏನು, ಏನು ಮಾಡಿದ್ರೆ ಏನು ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ವಿಧಿ. ಆ್ಯನಿಮೇಟೆಡ್ ಫಿಲಮ್ಮು ನರಸಿಂಹಂದು ತುಂಬ ಚೆನ್ನಾಗಿದೆ, ಮಕ್ಕಳನ್ನ ಕರ್ಕೊಂಡೋಗಿ ತೋರಿಸಿ. ಸು ಫ್ರಮ್ ಸೋ ಅದನ್ನು ನೋಡೋಣ ಅಂತ ಇದ್ದೀವಿ, ಹೋಗ್ಬೇಕು. ಎಲ್ರದ್ದು ವರಮಹಾಲಕ್ಷ್ಮಿ ಹಬ್ಬ ಆಯಿತಾ? ಎಲ್ಲರೂ ಹೆಂಗೆ ಮಾಡಿ, ಕೆಲವರು ನಿಜವಾಗ್ಲೂ ಎಷ್ಟೊಂದು ಟೇಬಲ್ ಹಾಕಿ ಕೂರಿಸಿ ಇಷ್ಟು ನನಗೆ ಇಷ್ಟಕ್ಕೇ ನಾನು ಒಬ್ಬಳೇ ಮಾಡೋದಲ್ಲ ಎಲ್ಲನೂ, ಇಷ್ಟಕ್ಕೇ ಇಷ್ಟು ಸಾಕು ಸಾಕು ಅನಿಸ್ತು ಗೊತ್ತಾ. ಅವರೆಲ್ಲ ನಿಜ ಗ್ರೇಟ್ ಅವರು. ವರಮಹಾಲಕ್ಷ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ಸಿದ್ಧಿಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಜಯಲಕ್ಷ್ಮಿ, ಸರಸ್ವತಿ, ಶ್ರೀಲಕ್ಷ್ಮಿ, ವರಲಕ್ಷ್ಮಿ ಚ ಪ್ರಸನ್ನ ಮಮ ಸರ್ವದ. ವರಮಹಾಲಕ್ಷ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ಲರನ್ನೂ ಸುಖವಾಗಿ ಕಾಪಾಡಲಿ, ಎಲ್ಲ ಡ್ರೀಮ್ಗಳು ಕಂಪ್ಲೀಟ್ ಆಗಲಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.